ಅಲ್ಲ, ಇವೆಲ್ಲ ನೋಡಿ ಹೆಂಗ್ ನಿಂತಿದಾವ ಸಾಲಾಗಿ, ಏನು ಮಾಡ್ತಾ ಇಲ್ಲ. ಒಂದೇ ಕಡೆ ನಿಂತಿದಾವೆ. ಅದ್ ನೋಡಿ ಅದು. ಈ ತರದ ಫಿಶ್ ನೀವ್ ಯಾರಾದ್ರೂ ನೋಡಿದ್ರಾ? Look at that. Paper ಎಲ್ಲ ಚಾಕು ತಗೊಂಡು ಅಥವಾ ತುದಿಲೆಲ್ಲ ಕಟ್ ಕಟ್ ಮಾಡಿದ್ರೆ ಹೆಂಗ್ ಬರುತ್ತಲ್ಲ ಹೇಳಿ, ಆ ರೀತಿ ಇದೆ. Hey Look at this again.
ಸರಿ.
ಸರಿ ಸರಿ ಸರಿ, ಆ ಕಡೆ ಹೋಗ್ತೀನಿ. ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆ ಮೊಬೈಲಲ್ಲಿ. ಮೀನುಗಳ ಸಾಮ್ರಾಜ್ಯ. ಹೌದು. ಸ್ನಾನ ಮಾಡ್ತಾ ಇದ್ದಾವೆ ಅಲ್ಲಿ ನೋಡ್ ಬಲ್ಲಿ, ಸ್ನಾನ ಮಾಡ್ತೀವ ನೋಡು.
ನೀವು ಮೊಬೈಲ್ ನಿಮ್ದು ಹಿಂಗೆ ಮಾಡಿ.
ಹಾ, ದೊಡ್ಡ ಬಲೆ.
ಇದೆಲ್ಲ ಏನ್ ಮಾಡ್ತಾರೆ?
ಹಾ, ಇದು ನೋಡ್ರಿಪ್ಪ. ಹ್ಮ್ ಹ್ಮ್ ಸರಿಯಾದ ಇದೆ ಮೀನುಗಳು ಇಲ್ಲೆಲ್ಲ. ಹಾ ಹಾ ಇದು ನೀವೆಲ್ಲ ನೋಡಿರ್ತೀರಾ. I think most of them ಇದು ನೋಡಿರ್ತೀರಾ. ಕೆಳಗೆ ಒಂದು ಹಿಡ್ತೀನಿ ನೋಡಿ ನೋಡಿ ನೋಡಿ, ಏನೋ ಹುಡುಕ್ತಾ ಇದೆ. ರಾಶಿ ರಾಶಿ ಇದೆ. ಇದು ನೋಡಿ ಹೆಂಗಿದೆ. ಅದೊಂದು ನೋಡಿ ಹೆಂಗಿದೆ ಟೆಕ್ಸ್ಚರ್ ನೋಡಿ. ಅವೆಲ್ಲ ಕ್ರಿಯೇಷನ್ ರೀ, ಇವೆಲ್ಲ ಕ್ರಿಯೇಷನ್ ದೇವ್ರದು. ನೋಡ್ರಿ ನೋಡ್ರಿ, Oh my God, isn't it beautiful? ಸಖತ್ತಾಗಿದೆ. ಸೊ is this. ಇದು ನೋಡಿ, ಇದು ನೋಡಿ, ಈ ಥರ ಹಾರ್ಟ್ ಶೇಪಲ್ಲಿದೆ. ನೀವೇನಾರ ಮಾಡ್ಕೊಳ್ಳಿ ಅಣ್ಣ, ನಾವೇನು ಮಾಡಲ್ಲ. ಒಂದೇ ಕಡೆ ನೋಡ್ಕೊಂಡು ನಿಂತಿದ್ದಾವೆ. ಮೋಸ್ಟ್ ಆಫ್ ದೆಮ್ ಎಲ್ಲ ಒಂದೇ ಕಡೆ ನೋಡ್ಕೊಂಡು ನಿಂತಿದ್ದಾವೆ ನೋಡಿ. ಓಕೆ, ನಾವು ಬಂದಂಗೆ ಅವು ಹೋದ್ವು ನೋಡಿ. ಯಾವ್ದು ಒಂದು ಒಂದ್ ಕಡೆ ಹೋಗುತ್ತೋ rest of them follows. Isn't it amazing? I feel it is really amazing. ಇವು ಚಿಕ್ಕ ಪೊಕ್ಕ. ಬನ್ನಿ ಮುಂದೆ ಹೋಗೋಣ. ಬಂತು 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 ಬಂತು. ರೆಸ್ಟ್ ಮಾಡ್ತಾ ಇದೆ. Oh, it's alive and it is resting. ಕಣ್ಣಲ್ಗಾಡ್ತಾ ಇದೆ. ಇಲ್ಲಿದೆ ನೋಡಿ, ಇಲ್ಲೊಂದು ಅಲ್ಲೊಂದು ಫಿಶ್ ಇದೆ. It could have been more, but we can only see less. ಏನೋ ಕಾಣಿಸ್ತಾನೆ ಇಲ್ಲ ಇಲ್ಲಿ, ಬರೀ ಗ್ಲಾಸು ಮತ್ತು ನೀರಿದೆ. Oh my God, this is nice. ಇಲ್ಲಿ ನಿಮಗೆ ಸಾಕಷ್ಟು ಮೀನುಗಳಿದಾವೆ. ಫೋಟೋ ಅಲ್ಲ, video. Look at these guys, so many are there. Bulk order ಬೇಕಾ? ನಮ್ಮನ್ನು ಸಂಪರ್ಕಿಸಿ. You got so many fishes here. Why ಮಾ, ವೈಟಿ ಮಾ, कहाँ जा रहे हो बेटा? Look at this. Pink, black, white, uh, some green, some static, some moving, some eating, some also eating something else. Pachi. Got all type of fish. Oh my, ಇಲ್ಲಿ ನೋಡಿ, ಬಂಡಲ್ ಬಂಡಲ್ ಕಟ್ಟಿದೆ. ಬಂಡಲ್ ಮಾಡಾಯೋ ಮಾದೇವ. ಒಂದೇ ಕಡೆ ನೋಡಿ. ಜೀವನದಲ್ಲಿ ಗುರಿ ಇರಬೇಕು. ಆ ಗುರಿ ಆ, ಕಡೆ ನೋಡಿದ್ರೆ ಮೀನೇ ಕಾಣಿಸ್ತಿದೆ.
What kind of fish is this? ಉದ್ದ ಫಿಶ್. ಬನ್ನಿ, they are so so many. ಇಲ್ಲಿ ನೋಡಿ, ಚಿಲ್ಟಾಣಿಸ್ ಪಲ್ಟಾಣಿಸ್. We've got so many chiltanis here. With ಒಂದು ಬಿಗ್ ಬಿಗ್ ಬಟಾಣಿ, ಚಿಕ್ಕ ಚಿಲ್ಟಾಣಿ. ಇಲ್ಲಿ ನೋಡು ಎಷ್ಟು ದೊಡ್ಡ ಫಿಶ್ಶು. ಇದೆಲ್ಲ ದೊಡ್ಡ fish section. Oh, it's too big, it's way too big. ದೊಡ್ಡ, ಇದು ಅದಕ್ಕಿಂತ ದೊಡ್ಡದಿದೆ ಗುರು. ನೋಡಿ, ದೊಡ್ಡದಿದೆ. ಸಮ್ ಅರೆಸ್ಟಿಂಗ್ ಪಾಚಿ ತಿನ್ನೋ ಮೀನು ತುಂಬ ದೊಡ್ಡದಿದೆ. ಓ, this is big. ಬಿಳಿ ಪಾರಿಜಾತಗಳು ಇಲ್ಲಿದಾವೆ ನೋಡಿ. ಹ್ಮ್ ದೊಡ್ಡದು ದೊಡ್ಡದು. ಇಲ್ಲಿ ನೋಡಿ, ಬಿಗ್ ಇದೆ ಅಲ್ವಾ, ದೊಡ್ಡದಿದೆ ಅಲ್ವಾ? ಇಲ್ಲಿ ನೋಡಿ, ಹಾ ಸರಿ ನೋಡಿ, ಪಾಚಿ ಹೆಂಗ್ ತಿನ್ನುತ್ತೆ ಅಂತ ನೋಡಿ. ಲಚ್ಕ ಪಚ್ಕ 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 ಲಚ್ಕ ಪಚ್ಕ. ತಿನ್ನ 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 ತಿನ್ನ, ಹೆಂಗ್ ತಿಂತಿದೆ ನೋಡಿ, ಹೇಗೆ ತಿನ್ನ. ಉಯ್, ಇಲ್ಲಿ ನೋಡಿ ಇಲ್ಲಿ. ಸೊ ಇದು ಕೆಲಸನೇ ಇದು, ಅದಕ್ಕೆ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ಕೊಂಡು ಇಟ್ಕೋತಾರೆ ಇದನ್ನ. ಸೊ ಈ ರೀತಿ ಮಾಡಿ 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 ಕ್ಲೀನ್ ಮಾಡ್ತಾರೆ, ಸೊ that ನೀವು ಪದೇ ಪದೇ ತೊಳಿಬೇಕು ಅಂತೇನಿಲ್ಲ. This a normal fish.
Muse mirror ಏನೋ ಅಂದ್ರಿ, ಏನೈತಿ?
ಹಾಂ, ಮಿರರ್ ಮೇಜ್. ಸೊ ನಾವಿವಾಗ ಜಸ್ಟ್ ಬಂದಿದ್ದೀವಿ ಆಕ್ವಾ ಫಿಶ್ ವರ್ಲ್ಡಿಂದ. ಮಿರರ್ ಮೇಜ್ ಬೇಡ, ಅಲ್ಲಿ ಅಲ್ಲಿತ್ತಲ್ಲ ಒಳಗಡೆ ಅದೇ ಥರ ಮಿರರ್ ಮೇಜ್ ಐವತ್ತು ರೂಪಾಯಿ, ಅದು ಯೂಸ್ ಇಲ್ಲ. ಬನ್ನಿ ಹೋಗೋಣ. So we now we are now in ISKCON Nava Vrindavana Dhama. Exit I think ಹಿಂಗಿರ್ಬೇಕೇನೋ ಸೋನು. Sorry, entry. ಅಲ್ಲೇನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. People are leaving the footwear. ಇಲ್ಲೇ ಬಾ, ಇಲ್ಲೇ ಇದೆಲ್ಲ ಬಂಗಾರಿ. ಹಾಂ ಹಾಂ ಫುಟ್ವೇರ್ ಸ್ಟ್ಯಾಂಡ್ ಅಲ್ಲಿದೆ. ಸೊ ಇಸ್ಕಾನ್ ಟೆಂಪಲಿಗೆ ಬಂದಿದ್ದೀವಿ. ಇದು ಮೂರನೇ ವಿಸಿಟ್, I mean ಮೂರನೇ ಜಾಗಕ್ಕೆ ನಾವು ಇವತ್ತು ವಿಸಿಟ್ ಮಾಡ್ತಿರೋದು. ಹ್ಮ್. ಅಕ್ಷಯ ಪಾತ್ರೆ ಇದೆ ಅಲ್ಲಿ. ಸೊ ಬನ್ನಿ, ಚಪ್ಪಲಿ ಬಿಟ್ಟು ಹೋಗಿ ದೇವರಿಗೆ ನಮಸ್ಕಾರ ಹಾಕೊಂಬರೋಣ ಅಂತ.
ನವ ವೃಂದಾವನ ಧಾಮ, iskcon Mysuru. ಹಳೆ ಮನೆ ಎಂಟ್ರೆನ್ಸ್ ಇದ್ದಂಗಿದೆ, ಹಳೆ ಕಾಲದ ಹಂಚಿನ ಮನೆ, ಆ ರೀತಿ ಒಂದು ಶೈಲಿಯಲ್ಲಿ ನಿರ್ಮಾಣ ಆಗಿದೆ. ಮೇಲೆ ಸೂರ್ಯ ಸೂರ್ಯಾಸ್ತ ಆಗ್ತಾ ಇದೆ. ತುಂಬಾ ಅದ್ಭುತವಾಗಿ ಕಾಣಿಸ್ತಿರುವ ಈ ದೃಶ್ಯ ಮನಮೋಹಕವಾಗಿದೆ. ಮನಮೋಹನ ಶ್ರೀ ರಾಧಾಶ್ಯಾಮ ಶ್ರೀ ಮುರಳಿ ಕೃಷ್ಣ ಪರಮಾತ್ಮ ಅಲ್ಲೇ ಇದ್ದಾನೆ. ಬನ್ನಿ ಹೋಗೋಣ. ಮನಸ್ಸಿಗೆ ತಂಪನ್ನು ತೃಪ್ತಿಯನ್ನು ಕೊಡುವಂತಹ ಎಂಟ್ರಿ, ಬ್ಯೂಟಿಫುಲ್ ಎಂಟ್ರಿ. ಜಯ ರಾಧಾ ಮಾಧವ ಕುಂಜ ಬಿಹಾರಿ, ಜಯ ಗೋಪಿ ಜನವಲ್ಲಭ ಗಿರಿವರಧಾರಿ. Let's go. Hare Krishna Hare Krishna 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 Hare Rama Hare Rama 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 Hare Hare Krishna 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 Hare Hare, Hare Rama Hare Rama. ISKCON ಸಂಸ್ಥಾಪನಾಚಾರ್ಯರು S Bhaktivedanta Swami Prabhupada Ki Jai. Hare Krishna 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 Hare Hare, Hare Rama. Ishwara ಪರಮಃ ಕೃಷ್ಣ ಸತ್ಚಿತ್ತಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವಕಾರಣ ಕಾರಣಂ. ಬ್ರಹ್ಮ ಕೃಷ್ಣನ ಹತ್ರ ಬಂದು ಇದನ್ನು ಹೇಳ್ತಾನೆ ಬ್ರಹ್ಮ ಸಂಹಿತೆಯಲ್ಲಿ, ಎಲ್ಲ ಕಾರಣಗಳ ಕಾರಣಕರ್ತ ನೀನು, ಸಚ್ಚಿತ್ತಾನಂದವನ್ನು ಹೊಂದಿರುವವನು ನೀನು, ನಿನಗೆ ನನ್ನ ಶರಣು ಅಂತ. Radharani worshipping Krishna, the supreme personality of Godhead. So ಇದೇನು ಅಂತ ಹೇಳ್ತೀನಿ ಕೇಳಿ. ಸೊ ಮೊದಲು ಅನಂತ ಶೇಷ ಲಾರ್ಡ್ ಶಂ ಸಂಕರ್ಷಣ ಇಡೀ ಒಂದು ಜಗತ್ತನ್ನು ತನ್ನ ಹಣೆ ಮೇಲೆ ಹೊತ್ಕೊಂಡಿರ್ತಾನೆ. ಗರ್ಭೋದಕಶಾಯಿ ಓಷನ್ ಅಂತ ಇದಿಷ್ಟು. ಅಲ್ಲಿ ಇರೋನು ಗರ್ಭೋದಕಶಾಯಿ ವಿಷ್ಣು. ಆ ಗರ್ಭೋದಕಶಾಯಿ ವಿಷ್ಣುವಿನ ನಾಭಿಯಿಂದ ಬ್ರಹ್ಮನ ಒಂದು ಜನನ ಆಗುತ್ತೆ. ಸೊ ಇಲ್ಲಿ ಲೋಕಗಳು ನೋಡ್ಬೋದು. ಭೂರ್ಲೋಕ, ಕೆಳಗಿನ ಲೋಕ ಎಲ್ಲ ಲೋವರ್ ಪ್ಲಾನೆಟ್ಸ್ ಅಂತಾರೆ. ಅತಳ, ವಿತಳ, ಸುತಳ, ತಲಾತಳ, ಮಹಾತಳ, ರಸಾತಳ, ಪಾತಳ, ಪಿತೃಲೋಕ ಮತ್ತು ಅದಕ್ಕಿಂತ ಹೆಲ್ಲಿಶ್ ಪ್ಲಾನೆಟ್ಸು. ಮಧ್ಯಕ್ಕಿರೋದು ಭೂಲೋಕ, ನಾವಿರುವಂಥದ್ದು. ಅದ್ರ ಮೇಲಿರೋದು ಭುವರ್ಲೋಕ, ಸ್ವರ್ಗಲೋಕ, ಮಹುರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕ. ಅಂದರೆ ಸತ್ಯಲೋಕದಲ್ಲಿ ಬ್ರಹ್ಮ ಇರುವಂಥದ್ದು. ಇಲ್ಲಿ ದುರ್ಗಾದೇವಿ ಆಲ್ದಿನಿಯ ಶಕ್ತಿ.
ಇದಿಷ್ಟು ಗರ್ಭೋದಕಶಾಯಿ ಅಂದರೆ ನಾವಿರೋ ಪ್ರಪಂಚ. ಇಲ್ಲಿ ನೋಡಿದ್ರೆ ಅದೇ ರೀತಿ ತುಂಬ ಗರ್ಭೋದಕಶಾಯಿ ಆ, ತುಂಬ ವಿಶ್ವಗಳು ಕಾಣಿಸ್ತವೆ. ಅದು ಬಂದಿರೋದು ಕಾರಣ ಓಷನ್. ಅಲ್ಲಿ ಕಾರಣೋದಕ ಕಾರಣೋದಕಶಾಯಿ ವಿಷ್ಣು ಮಹಾವಿಷ್ಣು ಅವರಿಂದ ಬಂದಿರುವಂಥದ್ದು. ಅವರು ಪ್ರತಿಯೊಂದು ಉಸಿರಾಟದಿಂದ ಏನು ಆ, ಒಂದು ಪೋರ್ಸ್ ಓಪನ್ ಆಗುತ್ತೆ ಅವ್ರ ದೇಹದಲ್ಲಿ, ಅದರಿಂದ ಪ್ರತಿಯೊಂದು ವಿಶ್ವವೆಲ್ಲ ಕ್ರಿಯೇಟ್ ಆಗುತ್ತೆ. ಆ ಪ್ರತಿಯೊಂದು ವಿಶ್ವ ಈ ರೀತಿ ಇರುತ್ತೆ. ಸೊ ನಮಗೆ ಒಂದೇ ವಿಶ್ವ ಅಲ್ಲ, multiple multiple multi level universes ಇದ್ದಾವೆ. ಸೊ ಅದ್ರಲ್ಲಿ ಈ ರೀತಿ ನಡೆಯುತ್ತೆ. ಸೊ ಇಲ್ಲಿ ನೋಡ್ಬೋದು, ಗಣಪತಿ ಆಗಿರ್ಬೋದು, ಬೇರೆ ದೇವತೆಗಳಾಗಿರ್ಬೋದು, ಈ ಒಂದು ಲೆವೆಲಲ್ಲಿ ಬರ್ತಾರೆ. ಬ್ರಹ್ಮ ಈ ಲೆವೆಲಲ್ಲಿ ಬರ್ತಾರೆ. ಇದಿಷ್ಟಾದ ನಂತರ ನೆಕ್ಸ್ಟ್ ಒಂದು ಕಂಪ್ಲೀಟ್ ಓಷನ್ ಇರೋದು ಕಾರಣೋದಕಶಾಯಿ ಮಹಾವಿಷ್ಣುವು. ಅಲ್ಲಿ ತುಂಬ ವಿಶ್ವಗಳನ್ನ ಕ್ರಿಯೇಟ್ ಆಗ್ತಾವೆ ಅಲ್ಲಿಂದ. ಅದ್ರ ಮೇಲೆ ಬರೋ ಲೆವೆಲ್ ಏನು ಅಂದರೆ ಬ್ರಹ್ಮಜ್ಯೋತಿ. ಬ್ರಹ್ಮಜ್ಯೋತಿ ಅಂದರೆ ನಿರಾಕಾರವಾದಿಗಳು, ಅಂದರೆ ದೇವರಿಲ್ಲ, ಬರೇ ಆ, ಒಂದು ಜ್ಯೋತಿ ಅಷ್ಟೇ, ಈ ರೀತಿ ಏನು ಹೇಳ್ತಾರಲ್ವ, ಆ ಆ ನಿರಾಕಾರವಾದತ್ವ ಆ ಜ್ಯೋತಿ ಅದೇ. ಅದಿರೋದು ಸತ್ಯ, ಆದರೆ ಅದೇ ಅಲ್ಟಿಮೇಟ್ ಅಲ್ಲ ಅನ್ನೋದು ಕೂಡ ಭಗವದ್ಗೀತೆಯಲ್ಲಿ ಕೃಷ್ಣ ಅದನ್ನು ಕನ್ಫರ್ಮ್ ಮಾಡಿದ್ದಾನೆ. ಅದಾದ ನಂತರ ಬರೋದು ಕೈಲಾಸ ಇದೆ, ಶಿವ ಇರುವಂಥದ್ದು. ಅದಾದಮೇಲೆ ಐಶ್ವರ್ಯಧಾಮ. ಐಶ್ವರ್ಯಧಾಮ ಅಂತ ಏನು ಅಂತಂದರೆ ಶ್ರೀ ನಾರಾಯಣನ ಪ್ರತಿಯೊಂದು ಎಕ್ಸ್ಪ್ಯಾನ್ಷನ್ನು, ನರಸಿಂಹ ಅವತಾರ ಆಗಿರ್ಬೋದು, ವಾಮನ ಅವತಾರ ಆಗಿರ್ಬೋದು, ಪರಶುರಾಮ ಪರಶುರಾಮ ಅವತಾರ, ಮತ್ಸ್ಯ ಅವತಾರ, ಈ ಎಲ್ಲವೂ ಕೂಡ ಈ ಒಂದು ಐಶ್ವರ್ಯ ಲೋಕದಲ್ಲಿ ಬರುವಂಥದ್ದು. ಅದಾದ್ಮೇಲೆ ಬರುವಂಥದ್ದು ಮಾಧುರ್ಯ ಧಾಮ. ಮಾಧುರ್ಯ ಧಾಮದಲ್ಲಿ ಆ, ಆ, ಶಂ ಸಂಕರ್ಷಣ ಆಗಿರ್ಬೋದು, ವಾಸುದೇವ ಆಗಿರ್ಬೋದು. ಅದಾದ ನಂತರ ಆ, ಅಯೋಧ್ಯೆ ಧಾಮ ಅಂತ ಬರುತ್ತೆ. ಅಯೋಧ್ಯೆ ಧಾಮ ಆದಮೇಲೆ ದ್ವಾರಕ ಧಾಮ, ಕೊನೆಯಲ್ಲಿ ಬರೋದು ಕೃಷ್ಣ ಧಾಮ, ಶ್ರೀಕೃಷ್ಣ. ಈಶ್ವರ ಪರಮ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವಕಾರಣ ಕಾರಣಂ. ಸೊ ಇಲ್ಲಿಂದ ಎಕ್ಸ್ಪ್ಯಾನ್ಷನ್ ಮಾಡ್ಕೋತಾ ಬರೋದು ಕೃಷ್ಣ ವಾಸುದೇವ ಆಗುವಂಥದ್ದು, ಸಂಕರ್ಷಣ ಆಗೋದು, ಸಂಕರ್ಷಣ ನಾರಾಯಣ ಆಗುವಂಥದ್ದು. ನಾರಾಯಣ ಬಂದ್ಬಿಟ್ಟು ಕಾರಣೋದಕಶಾಯಿ ವಿಷ್ಣು ಆಗಿರ್ಬೋದು, ಗರ್ಭೋದಕಶಾಯಿ ವಿಷ್ಣು ಆಗಿರ್ಬೋದು, ಕ್ಷೀರೋದಕಶಾಯಿ ವಿಷ್ಣು ಆಗಿರ್ಬೋದು. ಈ ರೀತಿ ಒಂದು ಲೆವೆಲ್ ಇದೆ. So this is the complete explanation of demigods, God ಮತ್ತು the supreme lord Shrikrishna. So ಇದೊಂದು ಹೈರಾರ್ಕಿ, ಇದೊಂದು just a brief, but in detail ಹೋದರೆ ಪ್ರತಿಯೊಂದು ಲೆವೆಲಲ್ಲೂ ಇನ್ ಡೀಟೇಲ್ ಡೀಟೇಲ್ ಸಿಗ್ತಾ ಹೋಗುತ್ತೆ. One should read scriptures. So ನಾವು ಸಂಜೆ ಆ ಐದೂವರೆ ಆರು ಗಂಟೆಗೆ ಬಂದವರು ಎಂಟೂವರೆ ಆಯಿತು, ಇನ್ನೂ ಇಲ್ಲೇ ಇದ್ದೀವಿ. Because ಇಲ್ಲಿನ ಅದ್ಭುತ ಅಷ್ಟು ಚೆನ್ನಾಗಿದೆ, ನಮ್ಮನ್ನ ಇಲ್ಲೇ ಇಲ್ಲೇ ಇಟ್ಕೊಂಡಿದೆ ಇನ್ನು. ಅತಿ ಅದ್ಭುತ. ಪ್ರಸಾದ ಆಯಿತು, ಇವಾಗ ಬ್ಯಾಕ್ ಟು ಹಟ್. ರಾತ್ರಿ ಆಯಿತು, ಸ್ವಲ್ಪ ಫ್ರೈಡ್ ರೈಸ್ ತಿನ್ಕೊಂಡು ಟಯರ್ಡ್ ಫೇಸ್ಗೆ ಸ್ವಲ್ಪ ರೆಸ್ಟ್ ಕೊಡೋ ಟೈಮ್ ಇವಾಗ. ಫ್ರೈಡ್ ರೈಸ್ ತಿನ್ಕೊಂಡು ಮನೆ ಹೋಗ್ತೀವಿ, ಸಾರಿ ರೂಮಿಗೆ ಹೋಗ್ತೀವಿ. ನೋಡ್ರಿ ಬುಲಕಾಟ್ ನಿಮ್ಮೂರಲ್ಲಿ ಇದೇನಾ? ನೋಡ್ರಿ ಹೆಂಗಿದೆ ಇಲ್ಲ ನಮ್ಮ ಮೈಸೂರಲ್ಲಿ. ಚಟಕ ಕುದುರೆ ಅತ್ತಿ ಪ್ಯಾಟೆಗೆ ಹೋಗುಮ್ಮ, ಜರದ ಬೀಡ ತಿಂತ ದರ್ಗಾ ನೋಡುಮ್ಮ. ಓಕೆ, ನಮ್ಮ ಕಾರ್ ರೆಡಿ ಇದೆ, ಬನ್ನಿ let's go to room. ಮಲ್ಕೋಬೇಕು ಸ್ವಲ್ಪ, little bit tired today of travelling.
ಸೊ ಇವತ್ತು ವ್ಲಾಗ್ ಇಲ್ಲಿ ಮುಗೀತಾ ಇದೆ. ಟ್ರಾವೆಲ್ ಮಾಡಿದ್ವಿ, ಅರಮನೆಗೆ ಹೋದ್ವಿ, ಆಮೇಲೆ ಅಕ್ವಾ ವರ್ಲ್ಡ್ ನೋಡಿದ್ವಿ, iskcon ಟೆಂಪಲಿಗೆ ಹೋದ್ವಿ, ಹೊರಗಡೆ ಊಟ ಮಾಡ್ಕೊಂಡು ರೂಮಿಗೆ ಬಂದಿದ್ದೀವಿ. ಆರಾಮ್ಸೆ ಇವತ್ತು ದಿನ ಫುಲ್ ರೆಸ್ಟ್ ಮಾಡೋದು. ಸೊ ನಾಳೆ ಏನು ಮಾಡ್ತೀವಿ, ಎಂತ ಮಾಡ್ತೀವಿ ಸದ್ಯಕ್ಕೆ ನಮಗೆ ಗೊತ್ತಿಲ್ಲ, ನಾಳೆನೇ ಗೊತ್ತಾಗುತ್ತೆ. ಸೊ ಮುಂದಿನ ವೀಡಿಯೋದಲ್ಲೇ ಸಿಗೋವರೆಗೂ ಎಲ್ರಿಗೂ take care, bye, good night.